ನವಜಾತ ಶಿಶುವಿನ ಬಗ್ಗೆ ಐದು ಅತ್ಯಂತ ಆಶ್ಚರ್ಯಕರ ಸಂಗತಿಗಳು. ಚರ್ಮದ ಸಿಪ್ಪೆ ಸುಲಿಯುವಿಕೆ. ನವಜಾತ ಶಿಶುಗಳು ತಮ್ಮ ದೇಹವು ಗರ್ಭಾಶಯದ ಹೊರಗಿನ ಒಣ ಗಾಳಿಗೆ ಹೊಂದಿಕೊಳ್ಳುವಾಗ ಚರ್ಮ ಸಿಪ್ಪೆ ಸುಲಿಯುವುದನ್ನು ಅನುಭವಿಸುವುದು ಸಹಜ. ಶಿಶುವಿನ ಮೊಡವೆ. ಶಿಶುವಿನ ಮೊಡವೆಗಳು ಸಾಮಾನ್ಯ ಘಟನೆಯಾಗಿದೆ. ಇದು ಮಗುವಿನ ಎಣ್ಣೆ ಗ್ರಂಥಿಗಳನ್ನು ಉತ್ತೇಜಿಸುವ ತಾಯಿಯ ಹಾರ್ಮೋನುಗಳಿಂದ ಉಂಟಾಗುತ್ತದೆ. ಮೊರೋ ರಿಫ್ಲೆಕ್ಸ್. ನವಜಾತ ಶಿಶುಗಳು ಮೊರೋ ರಿಫ್ಲೆಕ್ಸ್ ಎಂದು ಕರೆಯಲ್ಪಡುವ ಆಘಾತಕಾರಿ ಪ್ರತಿವರ್ತನವನ್ನು ಪ್ರದರ್ಶಿಸುತ್ತವೆ. ಶಿಶುಗಳು ನಿದ್ರಿಸುವಾಗ ಅನೇಕ ಮುಖಭಾವಗಳನ್ನು ಮಾಡುತ್ತಾರೆ. ಮಗುವಿನ ನಿದ್ರೆಯ ಸಮಯದಲ್ಲಿ ಅವರ ಮುಖದ ಅಭಿವ್ಯಕ್ತಿಗಳು ಅವರ ಮೆದುಳಿನ ಬೆಳವಣಿಗೆಗೆ ಸಂಬಂಧಿಸಿವೆ. ಆಗಾಗ್ಗೆ ಬಿಕ್ಕಳಗಳು. ನವಜಾತ ಶಿಶುಗಳಲ್ಲಿ ಆಗಾಗ್ಗೆ ಬಿಕ್ಕಳಗಳು ವಿಶಿಷ್ಟವಾಗಿರುತ್ತವೆ ಮತ್ತು ಸಾಮಾನ್ಯವಾಗಿ ಗರ್ಭಾಶಯದಲ್ಲಿ ಮೊದಲೇ ಪ್ರಾರಂಭವಾಗುತ್ತವೆ. ಇನ್ನಷ್ಟು ಮಗುವಿನ ಒಳನೋಟಗಳಿಗಾಗಿ ಟ್ಯೂನ್ ಮಾಡಿ.